ಆ ಒಂದು ಪ್ರೆಷರ್ ಇದ್ದೇ ಇದೆ. So from the day one Ramya ಮ್ಯಾಮ್ಗೂ ನನಗೂ ಕಂಪೇರ್ ಮಾಡ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತ ಭಯ ಇದ್ದೇ ಇತ್ತು. ಬಟ್ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ರೋಲಿಂಗ್ಸ್ ರೋಲ್ ಅಂತ ಹೇಳಾದ್ಮೇಲೆ ಅಲ್ಲೆಲ್ಲೋ ಒಂದು ಕಡೆ ಅದೆಲ್ಲ ಮರೆತು ನಿವೇದಿತಾ, ಬರೀ ನಿವೇದಿತಾ ಮಾತ್ರ ಯೋಚನೆ ಮಾಡ್ತಾ ಇದ್ದೆ. ನಿವೇದಿತಾ ಹೆಂಗೆ ವಾಕ್ ಮಾಡ್ತಾಳೆ, ನಿವೇದಿತಾ ಏ ಹೆಂಗೆ ರೆಸ್ಪಾಂಡ್ ಮಾಡ್ತಾಳೆ ಅಂತ. ಸೊ ಬರೀ ನಿವೇದಿತಾ ಬಗ್ಗೆ ಯೋಚನೆ ಮಾಡಿದಾಗ ಅವಾಗ ಮಂಗಳ ಮೇಡಮ್ ನನಗೆ ಜ್ಞಾಪಕಕ್ಕೆ ಬರಲಿಲ್ಲ. ಸೊ ಇಲ್ಲಿ ಸೋನು ಗೌಡಗಿಂತ ನಿವೇದಿತಾ ನನ್ನ ಕ್ಯಾರೆಕ್ಟರ್. ಸೊ ಆ ಕ್ಯಾರೆಕ್ಟರ್ನ ಜೀವಿಸಿದ್ದೀನಿ ಅಂತ ನಾನು ಅನ್ಕೋತೀನಿ. And of course it is ಇವತ್ತಿಗೂ ಈ ಸಾಂಗ್ ಎಲ್ಲೋ ಆ, ಎಲ್ಲೆಲ್ಲೋ ಓಡುವ ಮನಸ್ಸೇ ಅದು ಎಲ್ಲರ ಮನಸ್ಸನ್ನ ಕದ್ದಿದೆ. ಆ್ಯಂಡ್ ಇವತ್ತಿಗೂ ನಾವು ಆ ಸಾಂಗ್ನ ಕೇಳ್ತೀವಿ. ಸೊ ಆ ಒಂದು ಮ್ಯಾಜಿಕ್ನ ಅನೂಪ್ ಸರ್ ಕ್ರಿಯೇಟ್ ಮಾಡಿದ್ರು ಅವಾಗ. ಸೊ ಅದೇ ಮ್ಯಾಜಿಕ್ ಇವಾಗಲೂ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. But personally on an whole if you see, I was really very satisfied because ಆ ಒಂದು ತೃಪ್ತಿ ಅಂತ ಹೇಳುತ್ತಲ್ಲ, ಆ ಕ್ಯಾರೆಕ್ಟರ್ ಆಗಿರ್ಬೋದು, ಇಲ್ಲಾಂದರೆ ಆ ಲೊಕೇಶನ್ಗಳಾಗಿರ್ಬೋದು, ನಾವು ಶೂಟ್ ಮಾಡಿದ ರೀತಿ ಆಗಿರ್ಬೋದು. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು. ಕಂಪ್ಯಾರಿಸನ್ ಅದು ಜನರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಬಟ್ ನನಗೆ ಅಂತ ನೋಡಿದಾಗ, ಒಂದು ಆರ್ಟಿಸ್ಟ್ ಅಂತ ನೋಡಿದಾಗ, ನಿವೇದಿತಾ ಮತ್ತು ಸಿದ್ಲಿಂಗು they were very cute. Yeah, thank you.
So shooting experience ಹೇಗಿತ್ತು? ಯೋಗಿ ಸರ್ ಹೇಳಿದ್ರು ಅವ್ರು ಜಗಳ ಆಡ್ತಿದ್ರ ಆತರ?
ಇಲ್ಲ ಇಲ್ಲ, ನಾನು ನಂದಾಯ್ತು, ನನ್ನ ಕೆಲಸ ಆಯ್ತು ಅಂತ ಇರ್ತಾ ಇದ್ದೆ. ಆ ಮೇಕಪ್ ಸೆಟ್
ಇದು ಪರ್ಸನಲ್ ಏನೋ.
ನಂದು ಅಂದ್ರೆ ನನ್ನ ನನ್ನ ಚಿಕ್ಕ ವಿಚಾರ, ಅದೇ ಅದೇನ್ ದೊಡ್ಡದಾ?
ನೋಡಿ, ಪ್ರೊಡ್ಯೂಸರ್ ಗೊತ್ತು ಯಾವ ವಿಚಾರಕ್ಕೆ ಜಗಳ ಆಗಿದೆ ಅಂತ.
ಅದೆಲ್ಲ that is all basic sir. So yes, otherwise ನನಗೆ ಶೂಟಿಂಗ್ ಲೊಕೇಶನ್ ಅಂದರೆ ನನಗೆ ಮೈಸೂರು ತುಂಬ ಇಷ್ಟವಾದಂಥ ಜಾಗ. ಸೊ ಮೈಸೂರಿನಲ್ಲಿರುವಾಗ ಆ ಒಂದು ವೈಬೇ ಬೇರೆ, ಅಲ್ಲಿ ಶೂಟ್ ಮಾಡೋ ವಾತಾವರಣನೇ ಬೇರೆ. ಆ್ಯಂಡ್ ನನಗೆ ಚಾಮುಂಡಿ ಬೆಟ್ಟದಲ್ಲಿ ಶೂಟ್ ಮಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಇದು ಚಿಕ್ಕ ಗಡಿಯಾರದ ಹತ್ರ ಶೂಟ್ ಮಾಡಿರೋ ಆಗಿರ್ಬೋದು. ಸೊ ಪ್ರತಿಯೊಂದೂ I was ಅಂದರೆ ನಾನು ಚಿಕ್ಕವಳಿದ್ದಾಗ ಅಲ್ಲೆಲ್ಲ ಓಡಾಡ್ತಾ ಇದ್ದೆ, ತುಂಬ ಓಡಾಡ್ತಾ ಇದ್ದೆ. ಬಟ್ ಇವಾಗ ನಾನು ಶೂಟಿಂಗೋಸ್ಕರ ಅಲ್ಲಿ ಶೂಟ್ ಮಾಡ್ತಾ ಇರೋದು it was actually very very nice. And first time ನಾನು ಆ ಚಿಕ್ಕ ಗಡಿಯಾರ ಆಗಿರ್ಬೋದು, ಇಲ್ಲ ಅಂದರೆ ದೊಡ್ಡ ಗಡಿಯಾರ ಆ ಸರೌಂಡಿಂಗ್ಸ್ನ ಶೂಟ್ ಮಾಡೋದು. ಯೂಶಲ್ ಆಗಿ ಲಲಿತ್ ಮಹಲ್ ಇಲ್ಲ ಅಂತಂದರೆ ಔಟ್ಸೈಡ್ ಆಫ್ ಮೈಸೂರು ಶೂಟ್ ಮಾಡ್ತಾ ಇದ್ದೆ. So it was this was actually very very nice. So ಆ ಒಂದು ಎಕ್ಸ್ಪೀರಿಯನ್ಸ್ ಅದಾದಮೇಲೆ ನಮಗೆ ನಮ್ಮ ಚೇತನ್ ಅವರು ನನಗೆ ಮೈಸೂರು ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಅಂದ್ಬಿಟ್ಟು ಅರ್ಧ ಅರ್ಧ ದಿನ ಪರ್ಮಿಷನ್ ತಗೊಳ್ದಿರನೆ ಇದು ಮಾಡೋರು. ಸೊ ಅವಾಗ ಸೊ ಅದರ್ವೈಸ್ ಚೆನ್ನಾಗಿ ಮೈಸೂರಿನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡಿದೆ. So yeah, that's it, that is it.
Sidlingu cinema Yogi sir ಮತ್ತೆ ರಮ್ಯಾ ಮ್ಯಾಮ್ ಅಂತ ಒಂದು ಸೂಪರ್ ಹಿಟ್ ಜೋಡಿನ ಸ್ಯಾಂಡಲ್ವುಡ್ಗೆ ಇಂಟ್ರೊಡ್ಯೂಸ್ ಮಾಡ್ತು. ಈಗ ಸಿದ್ಲಿಂಗು ಟೂ ಸಿನಿಮಾ ಯೋಗಿ ಸರ್ ಮತ್ತೆ ಸೋನು ಮತ್ತೊಂದು ಸೂಪರ್ ಹಿಟ್ ಜೋಡಿ ನಮ್ಮ ಸ್ಯಾಂಡಲ್ವುಡ್ಗೆ ಇಂಟ್ರೊಡ್ಯೂಸ್ ಮಾಡ್ಲಿ. ಇನ್ನು ಹೆಚ್ಚು ಹೆಚ್ಚು ಸಿನಿಮಾಗಳನ್ನ ನೀವು ಜೋಡಿಯಾಗಿ ಆಕ್ಟ್ ಮಾಡ್ಲಿ ಅಂತ ನಾವು ಆಶಿಸ್ತೀವಿ. ಆಲ್.
ಆ ಒಂದು ಪ್ರೆಷರ್ ಇದ್ದೇ ಇದೆ. So from the day one Ramya ಮ್ಯಾಮ್ಗೂ ನನಗೂ ಕಂಪೇರ್ ಮಾಡ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತ ಭಯ ಇದ್ದೇ ಇತ್ತು. ಬಟ್ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ರೋಲಿಂಗ್ಸ್ ರೋಲ್ ಅಂತ ಹೇಳಾದ್ಮೇಲೆ ಅಲ್ಲೆಲ್ಲೋ ಒಂದು ಕಡೆ ಅದೆಲ್ಲ ಮರೆತು ನಿವೇದಿತಾ, ಬರೀ ನಿವೇದಿತಾ ಮಾತ್ರ ಯೋಚನೆ ಮಾಡ್ತಾ ಇದ್ದೆ. ನಿವೇದಿತಾ ಹೆಂಗೆ ವಾಕ್ ಮಾಡ್ತಾಳೆ, ನಿವೇದಿತಾ ಏ ಹೆಂಗೆ ರೆಸ್ಪಾಂಡ್ ಮಾಡ್ತಾಳೆ ಅಂತ. ಸೊ ಬರೀ ನಿವೇದಿತಾ ಬಗ್ಗೆ ಯೋಚನೆ ಮಾಡಿದಾಗ ಅವಾಗ ಮಂಗಳ ಮೇಡಮ್ ನನಗೆ ಜ್ಞಾಪಕಕ್ಕೆ ಬರಲಿಲ್ಲ. ಸೊ ಇಲ್ಲಿ ಸೋನು ಗೌಡಗಿಂತ ನಿವೇದಿತಾ ನನ್ನ ಕ್ಯಾರೆಕ್ಟರ್. ಸೊ ಆ ಕ್ಯಾರೆಕ್ಟರ್ನ ಜೀವಿಸಿದ್ದೀನಿ ಅಂತ ನಾನು ಅನ್ಕೋತೀನಿ. And of course it is ಇವತ್ತಿಗೂ ಈ ಸಾಂಗ್ ಎಲ್ಲೋ ಆ, ಎಲ್ಲೆಲ್ಲೋ ಓಡುವ ಮನಸ್ಸೇ ಅದು ಎಲ್ಲರ ಮನಸ್ಸನ್ನ ಕದ್ದಿದೆ. ಆ್ಯಂಡ್ ಇವತ್ತಿಗೂ ನಾವು ಆ ಸಾಂಗ್ನ ಕೇಳ್ತೀವಿ. ಸೊ ಆ ಒಂದು ಮ್ಯಾಜಿಕ್ನ ಅನೂಪ್ ಸರ್ ಕ್ರಿಯೇಟ್ ಮಾಡಿದ್ರು ಅವಾಗ. ಸೊ ಅದೇ ಮ್ಯಾಜಿಕ್ ಇವಾಗಲೂ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. But personally, on and whole, if you see, I was really very satisfied because ಆ ಒಂದು ತೃಪ್ತಿ ಅಂತ ಹೇಳುತ್ತಲ್ಲ, ಆ ಕ್ಯಾರೆಕ್ಟರ್ ಆಗಿರ್ಬೋದು, ಇಲ್ಲ ಅಂದರೆ ಆ ಲೊಕೇಶನ್ಗಳಾಗಿರ್ಬೋದು, ನಾವು ಶೂಟ್ ಮಾಡಿದ ರೀತಿ ಆಗಿರ್ಬೋದು. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು. ಕಂಪ್ಯಾರಿಸನ್ ಅದು ಜನರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಬಟ್ ನನಗೆ ಅಂತ ನೋಡಿದಾಗ, ಒಂದು ಆರ್ಟಿಸ್ಟ್ ಅಂತ ನೋಡಿದಾಗ, ನಿವೇದಿತಾ ಮತ್ತು ಸಿದ್ಲಿಂಗು, they were very cute. Yeah, thank you.
So shooting experience ಹೇಗಿತ್ತು? ಯೋಗಿ ಸರ್ ಹೇಳಿದ್ರು ಅವ್ರು ಜಗಳ ಆಡ್ತಿದ್ರ ಆತರ?
<laughs> ಇಲ್ಲ ಇಲ್ಲ, ನಾನು ನಂದಾಯ್ತು, ನನ್ನ ಕೆಲಸ ಆಯ್ತು ಅಂತ ಇರ್ತಾ ಇದ್ದೆ. ಆ ಮೇಕಪ್ ಸೆಟ್
ಇದು ಪರ್ಸನಲ್ ಏನೋ.
ನಂದು ಅಂದ್ರೆ ನಂದು ನನ್ನ ಚಿಕ್ಕ ವಿಚಾರ, ಅದೇ ಅದೇನ್ ದೊಡ್ಡದಾ?
ನೋಡಿ, ಪ್ರೊಡ್ಯೂಸರ್ ಗೊತ್ತು ಯಾವ ವಿಚಾರಕ್ಕೆ ಜಗಳ ಆಗಿದೆ ಅಂತ.
ಅದೆಲ್ಲ that is all basic, sir. So yes, otherwise ನನಗೆ ಶೂಟಿಂಗ್ ಲೊಕೇಶನ್ ಅಂದರೆ ನನಗೆ ಮೈಸೂರು ತುಂಬ ಇಷ್ಟವಾದಂಥ ಜಾಗ. ಸೊ ಮೈಸೂರಿನಲ್ಲಿರುವಾಗ ಆ ಒಂದು ವೈಬೇ ಬೇರೆ, ಅಲ್ಲಿ ಶೂಟ್ ಮಾಡೋ ವಾತಾವರಣನೇ ಬೇರೆ. ಆ್ಯಂಡ್ ನನಗೆ ಚಾಮುಂಡಿ ಬೆಟ್ಟದಲ್ಲಿ ಶೂಟ್ ಮಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಇದು ಚಿಕ್ಕ ಗಡಿಯಾರದ ಹತ್ರ ಶೂಟ್ ಮಾಡಿರೋ ಆಗಿರ್ಬೋದು. ಸೊ ಪ್ರತಿಯೊಂದೂ I was, ಅಂದರೆ ನಾನು ಚಿಕ್ಕವಳಿದ್ದಾಗ ಅಲ್ಲೆಲ್ಲ ಓಡಾಡ್ತಾ ಇದ್ದೆ, ತುಂಬ ಓಡಾಡ್ತಾ ಇದ್ದೆ. ಬಟ್ ಇವಾಗ ನಾನು ಶೂಟಿಂಗೋಸ್ಕರ ಅಲ್ಲಿ ಶೂಟ್ ಮಾಡ್ತಾ ಇರೋದು, it was actually very very nice. And first time ನಾನು ಆ ಚಿಕ್ಕ ಗಡಿಯಾರ ಆಗಿರ್ಬೋದು, ಇಲ್ಲ ಅಂದರೆ ದೊಡ್ಡ ಗಡಿಯಾರ, ಆ ಸರೌಂಡಿಂಗ್ಸ್ನಲ್ಲಿ ಶೂಟ್ ಮಾಡಿದ್ದು. ಯೂಶಲ್ ಆಗಿ ಲಲಿತ್ ಮಹಲ್ ಇಲ್ಲ ಅಂತಂದರೆ ಔಟ್ಸೈಡ್ ಆಫ್ ಮೈಸೂರು ಶೂಟ್ ಮಾಡ್ತಾ ಇದ್ದೆ. So it was this was actually very very nice. So ಆ ಒಂದು ಎಕ್ಸ್ಪೀರಿಯನ್ಸ್ ಅದಾದಮೇಲೆ ನಮಗೆ ನಮ್ಮ ಚೇತನ್ ಅವರು ನನಗೆ ಮೈಸೂರು ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಅಂದ್ಬಿಟ್ಟು ಅರ್ಧ ಅರ್ಧ ದಿನ ಪರ್ಮಿಷನ್ ತಗೊಳ್ದಿರನೆ ಇದು ಮಾಡೋರು. ಸೊ ಅವಾಗ ಸೊ ಅದರ್ವೈಸ್ ಚೆನ್ನಾಗಿ ಮೈಸೂರಿನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡಿದೆ. So yeah, that's it, that is it.
Sidlingu cinema Yogi sir ಮತ್ತೆ ರಮ್ಯಾ ಮ್ಯಾಮ್ ಅಂತ ಒಂದು ಸೂಪರ್ ಹಿಟ್ ಜೋಡಿನ ಸ್ಯಾಂಡಲ್ವುಡ್ಗೆ ಇಂಟ್ರೊಡ್ಯೂಸ್ ಮಾಡ್ತು. ಈಗ ಸಿದ್ಲಿಂಗು ಟೂ ಸಿನಿಮಾ ಯೋಗಿ ಸರ್ ಮತ್ತೆ ಸೋನು ಮತ್ತೊಂದು ಸೂಪರ್ ಹಿಟ್ ಜೋಡಿ ನಮ್ಮ ಸ್ಯಾಂಡಲ್ವುಡ್ಗೆ ಇಂಟ್ರೊಡ್ಯೂಸ್ ಮಾಡ್ಲಿ. ಇನ್ನು ಹೆಚ್ಚು ಹೆಚ್ಚು ಸಿನಿಮಾಗಳನ್ನ ನೀವು ಜೋಡಿಯಾಗಿ ಆಕ್ಟ್ ಮಾಡ್ಲಿ ಅಂತ ನಾವು ಆಶಿಸ್ತೀವಿ. All the very best Sonu, thank you so much.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.